ಬಣ್ಣ ಬಣ್ಣದ ಕನಸಿನ ಸಂತೆ ಈ ಬಾಳಿನ ಪಾಯಣ.
ಹಗಲು ಇರುಳಿನ ಆಟದ ನಡುವೆ ವಿಧಿಯಾದೋ ಸಂಚಲನ.
ಕಣ್ಣಂಚಲಿ ಹನಿಯಿದೆ, ನಗು ಮೊಗದಿ ಆಸೆ ಇದೆ.
ಸಾಗುವ ಹಾದಿಯಲಿ ಹತ್ತಾರು ತಿರುವುಗಳಿವೆ.
ಒಲವಿನ ಉಯ್ಯಾಲೆ, ಇದು ಒಲವಿನ ಉಯ್ಯಾಲೆ.
ಸುಖ ದುಃಖದ ನಡುವೆ ತೂಗುವ ಪ್ರೇಮದ ಬೆಸುಗೆ.
ಒಲವಿನ ಉಯ್ಯಾಲೆ, ಇದು ಒಲವಿನ ಉಯ್ಯಾಲೆ.
ಒಲವಿನ ಉಯ್ಯಾಲೆ. ಶ್ರಾವಣಿ ಕಥೆಯ ನಾಯಕಿ, ಬಡ ಕುಟುಂಬದ ಹುಡುಗಿ, ಆದರೆ ತುಂಬಾ ಸ್ವಾಭಿಮಾನಿ ಮತ್ತು ಬುದ್ಧಿವಂತ. ಆರ್ಯನ್ ಶ್ರೀಮಂತ ಉದ್ಯಮಿ, ಸ್ವಲ್ಪ ಗಂಭೀರ ಸ್ವಭಾವದವನು, ಆದರೆ ಮನಸ್ಸು ಮೃದು. ಸಾವಿತ್ರಮ್ಮ ಆರ್ಯನ್ ತಾಯಿ, ಸಂಪ್ರದಾಯವಾದಿ ಮತ್ತು ಮನೆಯ ಮುಖ್ಯಸ್ಥೆ. ಕಥೆಯ ಆರಂಭ. ಶ್ರಾವಣಿಯ ಪರಿಚಯ. ಸೂರ್ಯೋದಯದ ಸಮಯದಲ್ಲಿ ಶ್ರಾವಣಿ ದೇವಸ್ಥಾನದ ಮೆಟ್ಟಿಲುಗಳನ್ನು ಹತ್ತುತ್ತಿರುತ್ತಾಳೆ. ಅವಳ ಕೈಯಲ್ಲಿ ಹೂವಿನ ಬುಟ್ಟಿ ಇರುತ್ತದೆ. ಹಿನ್ನೆಲೆಯಲ್ಲಿ ಸುಪ್ರಭಾತ ಕೇಳಿಬರುತ್ತಿದೆ. ಅವಳು ತನ್ನ ತಂದೆಯ ಅನಾರೋಗ್ಯಕ್ಕಾಗಿ ದೇವರಲ್ಲಿ ಪ್ರಾರ್ಥಿಸುತ್ತಾಳೆ. ದೇವರೇ, ನನ್ನ ತಂದೆ ಬೇಗ ಗುಣಮುಖರಾಗಲಿ, ನಮಗೆ ಈ ಕಷ್ಟದ ಕಾಲದಲ್ಲಿ ದಾರಿ ತೋರಿಸು. ಆರ್ಯನ್ ಪರಿಚಯ. ಆರ್ಯನ್ ತನ್ನ ಐಷಾರಾಮಿ ಕಚೇರಿಯಲ್ಲಿ ಫೈಲ್ ನೋಡುವುದರಲ್ಲಿ ಮಗ್ನನಾಗಿದ್ದಾನೆ. ಅಷ್ಟರಲ್ಲಿ ಅವನ ಮ್ಯಾನೇಜರ್ ಬಂದು ಒಂದು ದೊಡ್ಡ ಪ್ರಾಜೆಕ್ಟ್ ಸೋಲುವ ಸಂಭವವಿದೆ ಎಂದು ಹೇಳುತ್ತಾನೆ. ಆರ್ಯನ್ ಕೋಪಗೊಳ್ಳುತ್ತಾನೆ. ನನಗೆ ಸೋಲು ಎಂದರೆ ಇಷ್ಟವಿಲ್ಲ, ಏನೇ ಆಗಲಿ ಆ ಪ್ರಾಜೆಕ್ಟ್ ನಮ್ಮದಾಗಬೇಕು. ಮೊದಲ ಭೇಟಿ. ಶ್ರಾವಣಿ ದೇವಸ್ಥಾನದಿಂದ ಹಿಂದಿರುವಾಗ ಆರ್ಯನ್ ಕಾರು ಅವಳ ಹತ್ತಿರ ಬಂದು ವೇಗವಾಗಿ ನಿಲ್ಲುತ್ತದೆ. ಮಳೆಯ ನೀರು ಶ್ರಾವಣಿಯ ಬಟ್ಟೆಯ ಮೇಲೆ ಚಿಮ್ಮುತ್ತದೆ. ಶ್ರಾವಣಿ ಕೋಪದಿಂದ ಕಾರಿನ ಗ್ಲಾಸ್ ತಟ್ಟುತ್ತಾಳೆ. ಆರ್ಯನ್ ಕೆಳಗಿಳಿಯುತ್ತಾನೆ. ಇಬ್ಬರ ನಡುವೆ ಕಣ್ಣಿನ ಸಂಪರ್ಕವಾಗುತ್ತದೆ. ಶ್ರಾವಣಿ ಆರ್ಯನ್ಗೆ ಸರಿಯಾಗಿ ಬೈಯುತ್ತಾಳೆ. ಆರ್ಯನ್ ಮೊದಲ ಬಾರಿಗೆ ಒಬ್ಬ ಸಾಮಾನ್ಯ ಹುಡುಗಿ ತನ್ನನ್ನು ಎದುರಿಸುತ್ತಿರುವುದನ್ನು ಕಂಡು ಆಶ್ಚರ್ಯಚಕಿತನಾಗುತ್ತಾನೆ. ಅಷ್ಟರಲ್ಲಿ ಆರ್ಯನ್ಗೆ ಅವನ ತಾಯಿಯಿಂದ ಫೋನ್ ಬರುತ್ತದೆ. ಆರ್ಯನ್, ಮನೆಗೆ ಬೇಗ ಬಾ, ನಿನಗೆ ಒಂದು ಸರ್ಪ್ರೈಸ್ ಇದೆ. ಅದೇ ಸಮಯದಲ್ಲಿ ಶ್ರಾವಣಿಯ ಮನೆಗೆ ಸಾಲಗಾರರು ಬಂದು ಗಲಾಟೆ ಮಾಡುತ್ತಿರುತ್ತಾರೆ. ಮುಂದಿನ ಎಪಿಸೋಡ್ನಲ್ಲಿ ಏನಾಗಬಹುದು? ಸಾಲಗಾರರಿಂದ ಶ್ರಾವಣಿಯನ್ನ ಯಾರು ಉಳಿಸುತ್ತಾರೆ? ಆರ್ಯನ್ ಮನೆಗೆ ಹೋದಾಗ ಕಾದಿರುವ ಸರ್ಪ್ರೈಸ್ ಏನು? ನಾಳಿನ ಸಂಚಿಕೆಯಲ್ಲಿ ಕೇಳೋಣ.
ಬಣ್ಣ ಬಣ್ಣದ ಕನಸಿನ ಸಂತೆ ಈ ಬಾಳಿನ ಪಾಯಣ.
ಹಗಲು ಇರುಳಿನ ಆಟದ ನಡುವೆ ವಿಧಿಯಾದೋ.
ಸಂಚಲನ.
ಕಣ್ಣಂಚಲಿ ಹನಿಯಿದೆ, ನಗುಮೊಗದಿ ಆಸೆ ಇದೆ.
ಸಾಗುವ ಹಾದಿಯಲಿ ಹತ್ತಾರು ತಿರುವುಗಳಿವೆ.
ಒಲವಿನ ಉಯ್ಯಾಲೆ, ಇದು ಒಲವಿನ ಉಯ್ಯಾಲೆ.
ಸುಖ ದುಃಖದ ನಡುವೆ ತೂಗುವ ಪ್ರೇಮದ ಬೆಸುಗೆ.
ಒಲವಿನ ಉಯ್ಯಾಲೆ, ಇದು ಒಲವಿನ ಉಯ್ಯಾಲೆ.